মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 120. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಕೆಲವು ದಿನಗಳ ಹಿಂದೆ ಉಗ್ರ ಕ್ರೈಸ್ತ ಧರ್ಮಾಧಿಕಾರಿಗಳು ಹಿಂದೂ ಧರ್ಮವನ್ನು ಇತರ ಪೌರ್ವಾತ್ಯ ಧರ್ಮಗಳನ್ನು ಕಟುವಾಗಿ ಟೀಕಿಸಿದ್ದನ್ನು ಗಮನಿಸಿದ್ವಿ. ಅದಕ್ಕುತ್ತರವಾಗಿ ಇವತ್ತು ಅಂದರೆ ಸೆಪ್ಟೆಂಬರ್ 19ನೇ ತಾರೀಕಿನಂದು ಬೌದ್ಧ ಪ್ರತಿನಿಧಿಗಳಲ್ಲಿ ಒಬ್ಬರಾದಂತಹ ಧರ್ಮಪಾಲ ಹಾಗೆ ಮತ್ತಿತರರು ಕ್ರೈಸ್ತರ ಆ ವಾದವನ್ನು ಖಂಡಿಸಿದ್ರು. ಹೀಗಾಗಿ ಒಂದು ತೀವ್ರವಾದಂತಹ ಕುತೂಹಲಕಾರಿ ವಾತಾವರಣ ನಿರ್ಮಾಣ ಆಗಿದ್ದನ್ನು ಗಮನಿಸಿದ್ವಿ. ಅವತ್ತಿನ ಉಪನ್ಯಾಸದಲ್ಲಿ ಸ್ವಾಮೀಜಿ ಹಿಂದೂ ಧರ್ಮದ ತತ್ವ ಹಾಗೆ ಅದರ ಸಾಮಾನ್ಯ ರೂಪುರೇಷೆಗಳೆಲ್ಲದನ್ನು ವಿವರಿಸಿದ್ರು. ಅಷ್ಟೇ ಅಲ್ಲದೆ ಹಿಂದೂ ಧರ್ಮದ ಅತ್ಯುನ್ನತ ಬೋಧನೆಗಳೇ ಅದರ ಸಾರ ಸರ್ವಸ್ವ, ಅದು ಸಾರ್ವತ್ರೀಕರಿಸಬಹುದಾದಂಥ ನಿಯಮಗಳ ಆಧಾರದ ಮೇಲೆ ನಿಂತಹ ಧರ್ಮ ಅನ್ನೋದನ್ನು ಸಾರಿ ಹೇಳಿದ್ರು. ಒಟ್ಟಾರೆಯಾಗಿ ಹಿಂದೂ ಧರ್ಮದ ಬಗ್ಗೆ ಅವತ್ತೊಂದು ಅಭೂತಪೂರ್ವವಾದ ಭಾಷಣ ಆಗಿತ್ತು ಅನ್ನೋದನ್ನು ನೋಡಿದ್ವಿ. ಸಮ್ಮೇಳನದಲ್ಲಿ ಭಾಗವಹಿಸಿದಂತಹ ಏಕಮಾತ್ರ ಭಾರತೀಯ ಸ್ವಾಮೀಜಿ ಅಷ್ಟೇ ಆಗಿರಲಿಲ್ಲ, ಅಥವಾ ಏಕಮಾತ್ರ ಬಂಗಾಳಿ ಕೂಡ ಅಲ್ಲ. ಹಾಗಿದ್ದು ಕೂಡ ನಿಜವಾದ ವಿಶಾಲ ಹಿಂದೂ ಧರ್ಮವನ್ನು ಪ್ರತಿಪಾದಿಸೋದ್ರಲ್ಲಿ ಸ್ವಾಮೀಜಿ ಒಬ್ಬರೇ ಅನ್ನೋದನ್ನು ಗಮನಿಸಿದ್ವಿ. ಸಂಜೆ 5 ಗಂಟೆ ವೇಳೆಗೆ ಸ್ವಾಮೀಜಿಯ ಸರದಿ ಬಂದಿತ್ತು. ಮತ್ತೆಲ್ಲ ಮೂವರು ಉಪನ್ಯಾಸಕರ ಮಾತುಗಳನ್ನು ಕೇಳ್ತಾ ಸಭಿಕರ ಸಹನೆಯಿಂದ ಕುಳಿತಿದ್ದಾರೆ. ಸ್ವಾಮೀಜಿಯನ್ನ ಸಭೆಗೆ ಸಾಂಪ್ರದಾಯಿಕವಾಗಿ ಪರಿಚಯಿಸ್ಕೊಡ್ತಿದ್ದ ಹಾಗೆ ಎಲ್ಲರಿಂದಲೂ ಕೂಡ ಜೋರಾದಂತಹ ಕರತಾಡನ ಪ್ರಾರಂಭ ಆಗ್ಬಿಟ್ಟಿದೆ. ಸ್ವಾಮೀಜಿ ವೇದಿಕೆಯ ಮಧ್ಯದಲ್ಲಿ ಬಂದು ನಿಂತಿದ್ದಾರೆ. ಪ್ರಚಂಡ ಕರತಾಡನ ಹರ್ಷೋದ್ಗಾರಗಳಿಂದ ಸಭೆ ಕಂಪಿಸಿ ಹೋಯಿತು. ಮನೋಹರವಾದಂಥ ಉಡುಗೆಯಲ್ಲಿ ಕಂಗೊಳಿಸ್ತಾ ಇದ್ದಿದ್ದ ಸ್ವಾಮೀಜಿ ಮಂದಹಾಸವದನರಾಗಿ ಅಭಿನಂದನೆಯನ್ನು ಸ್ವೀಕರಿಸಿ ಈಗ ತಮ್ಮ ಮಾತನ್ನ ಪ್ರಾರಂಭ ಮಾಡಿದ್ರು ಅನ್ನೋದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ತಮ್ಮ ಲಿಖಿತ ಭಾಷಣವನ್ನು ಓದೋದಕ್ಕೆ ಮೊದಲು ಸ್ವಾಮೀಜಿ ಹಿಂದಿನ ಕೆಲವು ದಿನಗಳಲ್ಲಿ ಪೌರ್ವಾತ್ಯ ಧರ್ಮಗಳ ಮೇಲೆ ಕೆಲವರು ಮಾಡಿದ್ದಂಥ ಟೀಕೆಗಳನ್ನು ಪ್ರಸ್ತಾಪನೆ ಮಾಡಿ ಕೆಲವು ತೀವ್ರ ಸಂಪ್ರದಾಯಸ್ಥ ಕ್ರೈಸ್ತರ ಧೋರಣೆಯನ್ನು ಖಂಡಿಸಿದ್ರು. ಅವ್ರು ಹೇಳ್ತಾರೆ, ಪೌರ್ವಾತ್ಯ ದೇಶಗಳಿಂದ ಬಂದಂತಹ ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇರುವಂಥ ನಾವು ಕ್ರೈಸ್ತ ರಾಷ್ಟ್ರಗಳು ಅತ್ಯಂತ ಸಂಪದ್ಭರಿತವಾದಂಥ ರಾಷ್ಟ್ರಗಳಾಗಿತ್ತು, ಆದ್ದರಿಂದ ನೀವು ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಬೇಕು ಅಂತ ಅನ್ನುವಂಥದ್ದೇ ಅದೇ ಪಲ್ಲವಿಯನ್ನು ಮತ್ತೆ ಮತ್ತೆ ಕೇಳ್ತಿದ್ದೀವಿ. ಸುತ್ತಲೂ ಕೂಡ ಕಣ್ಣು ಹಾಯಿಸಿದ್ರೆ ನಮಗೇನು ಗೊತ್ತಾಗತ್ತೆ ಪ್ರಶ್ನಿಸಿದ್ರು ಸ್ವಾಮೀಜಿ. ಮಾತು ಮುಂದುವರಿಸ್ತಾ ಹೇಳ್ತಾರೆ, ಜಗತ್ತಿನ ಅತ್ಯಂತ ಸಂಪದ್ಭರಿತ ಕ್ರೈಸ್ತ ರಾಷ್ಟ್ರವಾದಂಥ ಇಂಗ್ಲೆಂಡ್ 25 ಕೋಟಿ ಜನರು ಏಷ್ಯನ್ನರನ್ನ ಕುತ್ತಿಗೆಯ ಮೇಲೆ ಕಾಲಿಟ್ಟು ನಿಂತುಕೊಂಡಿದೆ. ಚರಿತ್ರೆಯ ಪುಟಗಳನ್ನು ಒಮ್ಮೆ ತೆರೆದು ನೋಡಿದ್ರೆ ಗೊತ್ತಾಗತ್ತೆ, ಕ್ರೈಸ್ತ ಯುರೋಪಿಯನ್ನರ ಭಾಗ್ಯ ಪ್ರಾರಂಭವಾದದ್ದು ಸ್ಪೇನಿಂದ ಅನ್ನೋದು. ಸ್ಪೇನಿನ ಭಾಗ್ಯ ಪ್ರಾರಂಭವಾದದ್ದು ಮೆಕ್ಸಿಕೋ ಮೇಲೆ ಆಕ್ರಮಣ ಮಾಡಿದಾಗಿಂದ. ಕ್ರೈಸ್ತ ಧರ್ಮ ಅನ್ನುವಂಥದ್ದು ತನ್ನ ಸಹಮಾನವರ ಕತ್ತನ್ನು ಕತ್ತರಿಸೋದ್ರ ಮೂಲಕ ತನ್ನ ಸೌಭಾಗ್ಯವನ್ನು ಸಂಪಾದಿಸ್ಕೊಳ್ತಿದೆ ಅನ್ನೋದು ಸುಸ್ಪಷ್ಟ. ಆದರೆ ಹಿಂದುವಾದಂಥವನು ಆ ಬೆಲೆಯನ್ನು ತೆತ್ತು, ಅಂದರೆ ಹಾಗೆ ಕತ್ತು ಕುಯ್ಯೋದರ ಮೂಲಕ ಯಾವತ್ತಿಗೂ ಕೂಡ ಸಂಪತ್ತನ್ನು ಗಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಕುಳಿತುಕೊಂಡು, ಇಲ್ಲಿ ಕುಳಿತು ಅಂದರೆ ಕೆಲವು ಭಾಷಣಗಳ ಮೂಲಕ ಅಂತ ಹೇಳ್ತಾರೆ. ಇಲ್ಲಿ ಕುಳಿತುಕೊಂಡು ನಾನು ಈ ಅಸಹನೆಯ ಪರಮಾವಧಿಯನ್ನು ಖಂಡಿಸ್ತೇನೆ. ಮುಸ್ಲಿಮರ ಖಡ್ಗ ಭಾರತವನ್ನು ನಾಶಗೊಳಿಸಿರುವಾಗ ಇಲ್ಲಿ ಮುಸ್ಲಿಂ ಮತದ ಧೋರಣೆಗಳನ್ನು ಜನರು ಕರತಾಡನದಿಂದ ಸ್ವಾಗತಿಸ್ತಾ ಇರೋದನ್ನು ಕೂಡ ನಾನು ಖಂಡಿಸ್ತೇನೆ. ಖಡ್ಗ ಮತ್ತು ರಕ್ತ ಇವು ಹಿಂದುವಿಗೆ ಒಪ್ಪಿಗೆಯಾಗುವಂಥದ್ದಲ್ಲ. ಹಿಂದೂಗಳ ಧರ್ಮ ನಿಂತಿರುವಂಥದ್ದು ಕೇವಲ ಅಂದರೆ ಕೇವಲ ಪ್ರೀತಿಯ ನಿಯಮದ ಮೇಲೆ ಅಂತ ಸ್ವಾಮೀಜಿ ಸ್ಪಷ್ಟೀಕರಿಸ್ತಾ ತಮ್ಮ ನಿಲುವನ್ನು ಅಲ್ಲಿ ಅಭಿವ್ಯಕ್ತಗೊಳಿಸಿದ್ರು. ಈ ಥರದ ತೀಕ್ಷ್ಣವಾದಂತಹ ಟೀಕೆಗಳಿಂದ ಸ್ವಾಮೀಜಿ ತಾವು ಗಳಿಸ್ಕೊಂಡಿದ್ದಂತಹ ಜನಪ್ರಿಯತೆನ ಕಳೆದುಕೊಳ್ಳೋ ಸಂಭವ ಕೂಡ ಇತ್ತು ಅನ್ಬೋದು. ಆದರೆ ಅವರು ಅದಕ್ಕೆ ಸ್ವಲ್ಪವೂ ಕೂಡ ಹೆದರ್ದಲೇ ತಮ್ಮ ಅಭಿಪ್ರಾಯ ಏನಿತ್ತೋ ಅದನ್ನು ನಿಸ್ಸಂಕೋಚವಾಗಿ ಹಾಗೆ ಸುಲಲಿತವಾದಂತಹ ವಾಗ್ಜರಿಯಲ್ಲಿ ಮಂಡಿಸ್ಬಿಟ್ರು. ಆದರೆ ಜನ ಅವರನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರು ಅನ್ಬೇಕು. ಅವರು ತಮ್ಮ ಹೇಳಿಕೆಯನ್ನು ಮುಗಿಸ್ತಿದ್ದದ್ದೇ ತಡ, ಸಭಿಕರು ಹುಚ್ಚು ಹುಚ್ಚಾಗಿ ಕರತಾಡನದ ಮೂಲಕ ತಮ್ಮ ಒಪ್ಪಿಗೆಯನ್ನು ಸೂಚಿಸಿಯೇ ಬಿಟ್ರು. ಇದಾದ ಮೇಲೆ ಸ್ವಾಮೀಜಿ ತಮ್ಮ ಲಿಖಿತ ಭಾಷಣವನ್ನು ಓದೋದಕ್ಕೆ ಪ್ರಾರಂಭಿಸ್ತಾರೆ. ಹೇಳ್ತಾರೆ, ಅದರಲ್ಲಿ ಮೊದಲಿಗೆ ಹಿಂದೂ ಧರ್ಮದ ಸರ್ವವ್ಯಾಪಕತೆಯ ಅಂಶವನ್ನು ವಿವರಿಸ್ತಾರೆ. ಬೌದ್ಧ, ಜೈನ, ಕ್ರೈಸ್ತ ಧರ್ಮಗಳೆಲ್ಲದರ ಸಾರವನ್ನು ತನ್ನಲ್ಲಿ ಅಡಗಿಸಿಕೊಂಡಿರುವಂತಹ ಹಿಂದೂ ಧರ್ಮ ಅತ್ಯುನ್ನತವಾದಂತಹ ಏಕಾತ್ಮದೊಂದಿಗೆ ಅತ್ಯಂತ ಕನಿಷ್ಠವಾದಂತಹ ವಿಗ್ರಹಾರಾಧನೆಯನ್ನು ಅನುಮೋದನೆ ಮಾಡುತ್ತೆ ಅಂದರು. ಹಿಂದೂ ಧರ್ಮ ಆಧ್ಯಾತ್ಮಿಕ ಅನುಭವಗಳಾದಂತಹ ಅದರ ಕನಿಯಾದಂತಹ ವೇದಗಳ ಮೇಲೆ ಆಧರಿಸಿದೆ. ಇತರ ಧರ್ಮಗಳೆಲ್ಲ ಒಬ್ಬ ವ್ಯಕ್ತಿಯನ್ನು ಆಧರಿಸಿರುವಾಗ ಹಿಂದೂ ಧರ್ಮ ಮಾತ್ರ ಹೀಗೆ ತತ್ವಗಳನ್ನು ಆಧರಿಸೋದು. ವೇದ ಅಪೌರುಷೇಯ ಅಂತ ಹೇಳ್ದಂಥ ಸ್ವಾಮೀಜಿ ಜನರ ಮನ ಮುಟ್ಟುವಂತಹ ಉದಾಹರಣೆಯನ್ನು ಕೊಟ್ಟು ಹೇಳ್ತಾರೆ. ಹೇಗೆ ನ್ಯೂಟನ್ ಗುರುತ್ವಾಕರ್ಷಣೆಯನ್ನು ಕಂಡುಹಿಡಿಯೋದಕ್ಕೆ ಮೊದಲು ಅದು ಇದ್ದೇ ಇತ್ತೋ ಅದೇ ರೀತಿಯಲ್ಲಿ ವೇದಗಳು ಕೂಡ ಹೇಳಲ್ಪಟ್ಟಿರುವ ಆಧ್ಯಾತ್ಮಿಕ ತತ್ವಗಳನ್ನು ಬರೆಯುವ ಮೊದಲು ಅವು ಇದ್ವು.
ಅಂದರೆ ಇವು ಅನಾದಿ ಕಾಲದಿಂದಲೂ ಕೂಡ ಇತ್ತು ಅನ್ನೋದು ಸ್ಪಷ್ಟ. ಹಾಗಾಗಿ ಸೃಷ್ಟಿಯೇ ಇಲ್ದಲೇ ಇರುವಂಥ ಒಂದು ಕಾಲ ಅಂದರೆ ಅದು ಆದಿ ಅನ್ನೋದು ಇರಲೇ ಇಲ್ಲ ಅಂತ ಸ್ವಾಮೀಜಿ ವಾದ ಮಾಡಿ ಹೇಳಿದ್ರು. ಇದು ಕ್ರೈಸ್ತ ಧರ್ಮಗಳಿಗೆ ತದ್ವಿರುದ್ಧವಾಗಿರುವಂತಹ ಕ್ರೈಸ್ತ ಧರ್ಮ ಪ್ರಚಾರಕರನ್ನು ಕೆರಳಿಸಿದಂಥ ಅಂಶ ಅಂದರೂ ಕೂಡ ತಪ್ಪಾಗಲ್ಲ. ಮಾನವ ಅಂದರೆ ಆತನ ದೇಹ ಅಲ್ಲ, ಅವನೊಳಗಿರುವಂತಹ ಆತ್ಮ ಅನ್ನೋದು ಹಿಂದೂಗಳ ನಂಬಿಕೆ ಅನ್ನೋದನ್ನು ಸ್ವಾಮೀಜಿ ಸ್ಪಷ್ಟೀಕರಿಸ್ತಾ ಹೇಳ್ತಾರೆ. ಸೃಷ್ಟಿಸಲ್ಪಟ್ಟಿರುವಂತಹ ಪ್ರತಿಯೊಂದು ವಸ್ತುವಿಗೂ ಕೂಡ ವಿನಾಶ ಹೊಂದಲೇಬೇಕು. ಈ ದೇಹ ನಾಶ ಆಗತ್ತೆ, ಆದರೆ ಅನಾದಿಯಾದಂತಹ ಅಂದರೆ ಯಾವತ್ತೂ ಸೃಷ್ಟಿಸೋದಕ್ಕೆ ಇಲ್ದಲೇ ಇದ್ದಂತಹ ಸೃಷ್ಟಿಸಲ್ಪಡೆದಿರುವಂತಹ ಆತ್ಮ ನಾಶ ಆಗೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಸ್ವಾಮೀಜಿಲಿ ವೈಜ್ಞಾನಿಕವಾಗಿ ವಾದಿಸಿ ತಿಳಿಸ್ತಾ ಇದ್ದಾರೆ. ಇದರ ಸಾವು ಅಂದರೆ ಶರೀರವನ್ನು ತ್ಯಜಿಸೋದು ಅಷ್ಟೆ. ಈ ಆತ್ಮತತ್ವವನ್ನು ಸಾಕ್ಷಾತ್ಕರಿಸ್ಕೊಳ್ಳೋದೇ ಜೀವನದ ಪರಮ ಉದ್ದೇಶ. ಹಾಗೆ ಮುಕ್ತಿಗೆ ದಾರಿ ಅನ್ನೋದನ್ನು ಸ್ವಾಮೀಜಿ ಘೋಷಿಸಿ ಘೋಷಿಸಿ ಹೇಳಿದ್ರು. ಆತ್ಮತತ್ವವನ್ನು ಸಾಕ್ಷಾತ್ಕರಿಸ್ಕೊಳ್ಬೇಕಾದ್ರೆ ನಾನು ನನ್ನದು ಅನ್ನುವಂಥ ಅಹಂಕಾರವನ್ನು ತ್ಯಾಗ ಮಾಡಬೇಕು. ಆದರೆ ಹೀಗೆ ಅಹಂಕಾರವನ್ನು ತ್ಯಜಿಸಿನೂ ಕೂಡ ಅದು ನಿಜ ವ್ಯಕ್ತಿತ್ವವನ್ನೇ ತ್ಯಜಿಸದ ಹಾಗೆ ಅಲ್ವೇನು? ಬದಲಾಗಿ ಅದೇ ನಿಜವಾದ ವ್ಯಕ್ತಿತ್ವದ ಪರಿಪೂರ್ಣತೆ ಅನ್ನೋದನ್ನು ಸ್ವಾಮೀಜಿ ವಿವರಿಸ್ತಾ ಇದ್ದಾರೆ. ಸ್ವಾರ್ಥ ಬುದ್ಧಿಯ ಸುತ್ತ ನಾವು ಹೆಣೆದುಕೊಂಡಿರುವಂತಹ ಸಂಕುಚಿತ ಅಹಂಕಾರವನ್ನು ಹೋಗ್ಲಾಡಿಸ್ಕೊಂಡಾಗ ಆ ಅನಂತತೆಯ ಅನುಭವ ಎಲ್ಲರಿಗೂ ಆಗತ್ತೆ. ಇದೇ ವಿಶ್ವಾತ್ಮ ಭಾವ ಅನ್ನೋದು ಹಿಂದೂ ಕಲ್ಪನೆ ಅನ್ನೋದನ್ನು ಸ್ವಾಮೀಜಿ ಈಗ ಸ್ಪಷ್ಟೀಕರಿಸಿ ಹೇಳ್ತಾ ಇದ್ದಾರೆ. ಮುಂದೆನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.